ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. Nimma Halli Madhu ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ನಮ್ಮ ರೈತರಿಗೆ ಮತ್ತು ನಮ್ಮ ಕರ್ನಾಟಕ ಜನತೆಗೆ. ಇದು ಕಣಗಾಲ್ ಬಂದಿದೆ. ಕಣಗಾಲಿಂದ ಇವತ್ತು ನಿಮ್ಗೆ ಅದ್ಭುತವಾದ ಒಬ್ಬ ಕ್ರಿಯೇಟಿವ್ ಸುಭಾಷ್ ಪಾಳೇಕರ್ ಕೃಷಿ ಮಾಡ್ತಾರೋ ಒಂದು ಇಪ್ಪತ್ತೆರಡು ವರ್ಷದಿಂದ ಪ್ರಾಮಾಣಿಕವಾಗಿ ನಮ್ಮ ರೈತರುಗಳಿಗೆ ಒಂದು ಕೃಷಿ ಮಾಡ್ತಾರೋ ವ್ಯಕ್ತಿ K G S neutral farm Kanagal Basavanahalli ಹತ್ರ ಇರುವಂಥ ನಮ್ಮ ಕೊಳ್ಳೇಗೌಡರ ತೋಟಕ್ಕೆ ನಿಮ್ಮನ್ನ ತೋರ್ಸೋಣ ಅಂತ ಕರ್ಕೊಬಂದಿದ್ದೀನಿ. ಬನ್ನಿ, ಸ್ವಾಗತ ಸುಸ್ವಾಗತ.
ಸಿಡಿಲಿವನು ದಾರಿ ಬಿಡಿ, ಹುಡುಗಿವನು ನೀ ದೂರ ನಡಿ, ಭಯವಾದ್ರೆ ಊರು ಬಿಡಿ, ಬಂದಿದೆ ಬೆಂಕಿ ಗಿಡಿ. ಅಸ್ತ್ರಗಳ ಕೆಳಗೆ ಇಡಿ, ಅಡ್ಬಿದ್ದು ನೀ ದಂಡ ಹೊಡಿ, ನಡುಕಾನ.
ಲೀಟ್ರು ಯೂಸ್ ಮಾಡ್ತೀರಾ ದಿ ಪ್ರತಿದಿನನ?
ಪ್ರತಿ ದಿವಸ ಅಲ್ಲ, ಪ್ರತಿ ತಿಂಗಳು.
ಪ್ರತಿ ತಿಂಗಳು ಸಾವಿರದ ಇನ್ನೂರು ಲೀಟ್ರು ಆರು ಎಕರೆ ಕೊಡ್ತೀರಾ.
ಹ್ಞೂ
ಹ್ಞೂ ಎಷ್ಟು ಕಾಸ್ಟ್ ಖರ್ಚಾಯಿತು ಈ ಪ್ಲಾಂಟೇಶನ್ ಮಾಡೋದು?
ಇದು ಇದು ಕಾಸ್ಟ್ಗೊಂದು ಒಂದು ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರ ಆಗಿರ್ಬೋದು.
ಆ ಆ ಕಾಲದಲ್ಲೇ. ಈಗ ಒಂದು ಸ್ವಲ್ಪ
ಅವಶ್ಯಕತೆನೇ ಇನ್ನೂರು ಲೀಟ್ರು ಒಂದು ತಿಂಗ್ಳಿಗೆ ಸಾಕು.
ಒಂದು ತಿಂಗಳಿಗೆ
ಇನ್ನೂರು ಲೀಟ್ರು ಒಂದು ಎಕರೆಗೆ ಸಾಕಾಗುತ್ತೆ, ಅಷ್ಟು ಅವಶ್ಯಕತೆ.
ಇನ್ನೂರು ಲೀಟ್ರು ಒಂದು ಎಕರೆಗೆ ಸಾಕಾಗುತ್ತೆ. ನಮಸ್ಕಾರ, Nimma Halli Madhu ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ಪ್ರೇಕ್ಷಕರಿಗೆ. ನಾನು ಕಣಗಾಲು ಕೊಳ್ಳೇಗೌಡರ ತೋಟಕ್ಕೆ ಹೋದಾಗ ಈಗ ಹಿಂದೆ ನೋಡಿದಂಥ ವೀಡಿಯೋದಲ್ಲಿ ನೀವೆಲ್ಲ ಅದ್ಭುತಗಳು ನೋಡಿದ್ರಲ್ಲ, ಅದಕ್ಕೆ ಕೊಳ್ಳೇಗೌಡರಿಗೆ ಸಾಥ್ ಕೊಟ್ಟ ಪ್ರಾಣಿಗಳು ಬೇರೆ ಯಾವುದೂ ಅಲ್ಲ, ಈ ಭೂಮಿ ಮೇಲೆ ನಡೆದಾಡೋ ದೇವತೆಗಳು ಅಂತ ಕರೆಸ್ಕೊಂಡಿರೋ ಈ ನಾಟಿ ಹಸುಗಳು. ಇಂಥ ಪವಿತ್ರವಾದ ಹಸುಗಳು ಇವತ್ತು ನಶಿಸಿ ಹೋಗ್ತಾ ಇರೋದೇ ನಮ್ಮ ನಿಮ್ಮ ದುರ್ದೈವ ಕೂಡ. ದಯವಿಟ್ಟು ಈ ಹಸುಗಳಿರೋ ತಾಕತ್ತನ್ನ ಇವತ್ತಿನ ಯುವಕರು ಟೆಕ್ನಾಲಜಿಗಳ ಮು ಉಪಯೋಗಿಸ್ಕೊಂಡು ನಮ್ಮ ಪ್ರಪಂಚಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಜೊತೆ ಕೈ ಜೋಡಿಸೋದಾದರೆ Nimma Halli Madhu ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಗೋ.
ನಮಸ್ಕಾರ, Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ಇವತ್ತು ಹಿರಿಯರಾದ ಕೊಳ್ಳೇಗೌಡರ ತೋಟಕ್ಕೆ ನಾವು ವಿಸಿಟ್ ಮಾಡಿದ್ದೀನಿ. ಸೊ ಇಲ್ಲಿ ಏನಪ್ಪ ಅಂದರೆ ವಿಶೇಷತೆ, ಒಂದು ನಾಟಿ ಹಸುಗಳು ಇಟ್ಕೊಂಡು ನಾವು ಎಷ್ಟು ಎಕರೆ ಗುರುಗಳ ಇದು ತೋಟ?
ತೋಟಕ್ಕೆ ಆರು ಎಕರೆ ಇದೆ.
ಆರು ಎಕರೆ ತೋಟನ ಒಂದು ಎಷ್ಟು ಜೊತೆ ಹಸು ಇದೆ ನಿಮ್ಮ ಹತ್ರ? ನಾಟಿ ಹಸು ಎರಡು ಹಸುಗಳು.
ಎರಡು ಹಸು ಎರಡು ಹಸು
ಯಾವ ತಳಿ ಇರ್ಬೋದು?
ಅದು ನಾಟಿ ತಳಿ ಒಟ್ಟಾರೆ, ಇಂಥದ್ದು ಸ್ಪೆಸಿಫಿಕ್ಕಾಗಿ ಅಂತೇನಿಲ್ಲ.
ಹ್ಞೂ
ಅದು ಕೊಡಗಿನ ತಳಿಯಿಂದ ಬಾ ಹಳ್ಳಿಕರೆ ಕೊಡಿಸಿದ್ದು ಆ ಥರ ಕ್ರಾಸ್, ಆ ಥರ ನಾಟಿ ಹಸು ನಾಟಿ ಹಸುನೇ ಕ್ರಾಸ್, ಆ ಥರ ಆ ಥರದ ತಳಿಗಳು.
ಹ್ಞೂ ಮಳ್ ಹ್ಞೂ ಹ್ಞೂ ಮಲೆನಾಡು ಗಿಡ್ಡ ಇಟ್ಕೊಂಡಿದ್ದೀರಾ? ಮಲೆನಾಡು ಗಿಡ್ಡ ಮತ್ತು ಹಾಂ
ಮಲೆನಾಡು ಗಿಡ್ಡ ಇತ್ತು ಮೊದಲು, ಅದಕ್ಕೆ ಈ ಹಳ್ಳಿಕಾರದ್ದು ಕ್ರಾಸು.
ಹಳ್ಳಿಕಾರ್ ಕ್ರಾಸ್ ಮಾಡಿಸಿದ್ದೀರಾ. ಹ್ಞೂ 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 ಈಗ ಎಷ್ಟು ವರ್ಷದಿಂದ ಈ ಕೃಷಿ ಮಾಡ್ಕೊ ಬರ್ತಾ ಇದ್ದೀರಾ ಗುರುಗಳೇ ನೀವು?
ವರ್ಷ ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ. ಪಾಳ್ಯೇಕರ್ ಅವರು ಈ ತೋಟಕ್ಕೆ ವಿಸಿಟ್ ಮಾಡಿದ್ದು ಡೇಟ್ ಏನಾರು ಜ್ಞಾಪನ ಇದೆಯಾ?
ಡೇಟ್ ಗೊತ್ತಿಲ್ಲ. ಎರಡು ಸಾವಿರದ ಹದಿನೆಂಟು ಹದ್ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಆ ರೇಂಜಲ್ಲಿ
ಎರಡು ಸಾವಿರದ ಹದಿನೆಂಟು ಪಾಳ್ಯೇಕರ್ ಅವರು. ಸುಮಾರು ಎಷ್ಟು ಜನ ಬಂದಿದ್ದರು ಇಲ್ಲಿಗೆ?
ಇಲ್ಲಿಗೊಂದು ಒಂದು ಐನೂರು ಜನ ಇರ್ತಾರೆ
ಐನೂರು ಜನ ಹತ್ತತ್ರ ಬಂದಿದ್ದರು
ಅವತ್ತು. ಅವತ್ತು ಒಂದು ಒಂದು ದಿವಸ ಮಾತ್ರ.
ಒಂದು ದಿವಸ ಮಾತ್ರ.
ಹ್ಞೂ
ಈ ಇದು ಮಾಡಿದಿರಲ್ಲ ಗುರುಗಳ, ಇದಕ್ಕೆಲ್ಲ ಎಷ್ಟು ಕಾಸ್ಟ್ ಖರ್ಚಾಯಿತು ಈ ಪ್ಲಾಂಟೇಶನ್ ಮಾಡಿದ್ದು
ಇದು ಇದು ಕಾಸ್ಟ್ಗೊಂದು ಒಂದು ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರ ಆಗಿರ್ಬೋದು.
ಆ ಆ ಕಾಲದಲ್ಲೇ?
ಆಗ
ಈಗ ಒಂದು ಸ್ವಲ್ಪ ಜಾಸ್ತಿ ಆಯ್ತದೆ.
ಹ್ಞೂ ಅಂದರೆ ಈ ಪ್ಲ್ಯಾಟ್ಫಾರ್ಮ್ ಇಲ್ವಲ್ಲ, ಪ್ಲ್ಯಾಟ್ಫಾರ್ಮಿಂದ ಜಾಸ್ತಿ ಕಾಸ್ಟ್ ಬಂದ್ಬಿಡ್ತದೆ ನಮಗೆ.
ಹಾಂ ಹಾಂ ಈ ಸೈಜ್ಗೆ ಇದೆಲ್ಲ ಹಾಕಿ ಒಂದು ಬೆಡ್ ಮಾಡಿ ಕಟ್ಟಿದಿರಿ ಅಂದರೆ ಇದು ನಿಮ್ಮದು ತೋಟ ತುಂಬ ಜಾಸ್ತಿ ಇದೆ.
ಹಾಂ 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 ಹಾಂ
ಎರಡೂವರೆ ಎಕರೆ ಅಂತ ಹೇಳಿದ್ರಲ್ಲ, ಆರು ಎಕರೆ ಇದೆ.
ಆರು ಎಕರೆ
ಆರು ಎಕರೆಗೆ ಇಷ್ಟು ಬೇಕಾಗುತ್ತೆ. ಬಟ್ ಒಂದು ಎಕರೆ ಇರೋರಿಗೆಲ್ಲ ಇಷ್ಟ ಆಗಲ್ಲ, ಬೇಕಾಗಿಲ್ಲ.
ಬೇಕಾಗಲ್ಲ.
ಒಂದು ಎಕರೆ ಎರಡು ಎಕರೆ ಇರೋರೆಲ್ಲ ಕಮ್ಮಿಗೆ ಆಗುತ್ತೆ.
ಕಡಿಮೆ ಅಂದರೆ ಒಂದು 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 ಡ್ರಮ್ ಸಾಕು ನಿಮಗೆ.
ಹ್ಞೂ
ಇವೆರಡು ರಿಂಗು ಬೇಡ ನಮಗೆ.
ಓಕೆ.
ಇದರಲ್ಲಿ ಮೂರು ರಿಂಗ್ ಇದೆ ಅದಕ್ಕೆ.
ಹ್ಞೂ
ಮೂರು ರಿಂಗ್ ಅಂತಂದರೆ ಒಂದೊಂದು ರಿಂಗ್ ಇನ್ನೂರು ಇನ್ನೂರು ಲೀಟ್ರ್ ಹಿಡಿತದೆ ನಿಮಗೆ.
ಹ್ಞೂ
ಸೊ ನಿಮಗೆ ಆರುನೂರು ಲೀಟ್ರ್ ಆಯಿತು ಒಂದು ಡ್ರಮ್ ನಿಮಗೆ.
ಹ್ಞೂ ಹ್ಞೂ
ಮೇಲ್ಗಡೆ ಸ್ಪೇಸು ಕೆಳಗಡೆ ಗಸ್ತ ಪಸ್ತ ಅಂದು ಬಿಟ್ಬಿಟ್ರೆ ನಮಗೆ ಯುಟಿಲೈಸೇಷನ್ಗೆ ಐನೂರು ಲೀಟ್ರ್ ಬರ್ತದೆ ನಮ್ಗೆ ಉಪಯೋಗ.
ಹ್ಞೂ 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 ಹ್ಞೂ
ಅಟ್ಲೀಸ್ಟ್ ಒಂದು ಒಂದು ಈ ಥರದ ಟ್ಯಾಂಕ್ ಅಂತಂದರೆ ಎರಡು ಎಕರೆಗೆ ಗ್ಯಾರಂಟಿ ಬರ್ತದೆ ನಮಗೆ.
ಹ್ಞೂ ಟೋಟಲು ಮೂರರಿಂದ ಎಷ್ಟು ಲೀಟ್ರ್ ಜೀವಾಮೃತ ರೆಡಿ ಆಗುತ್ತೆ?
ಸಾವಿರದ ಇನ್ನೂರು ಲೀಟ್ರು,
ಸಾವಿರದ ಇನ್ನೂರು ಲೀಟ್ರು ಒಂದು ಮಂತ್ಲಿ ಕೊಡ್ತೀರಾ?
ಒಂದೂವರೆ ಸಾವಿರ ಲೀಟ್ರು ಅಂತ ಸಾವಿರದ ಇನ್ನೂರು ಲೀಟ್ರ್ ರೆಗ್ಯುಲರ್ ಉಪಯೋಗಿಸ್ಬೋದು ನೀವು
ಹ್ಞೂ ರೆಗ್ಯುಲರಾಗಿ ಸಾವಿರದ ಇನ್ನೂರು ಲೀಟ್ರು ಯೂಸ್ ಮಾಡ್ತೀರಾ ದಿ ಪ್ರತಿದಿನನಾ?
ರೆಗ್ಯುಲರ್ ಪ್ರತಿ ದಿವಸ ಅಲ್ಲ, ಪ್ರತಿ ತಿಂಗಳು.
ಪ್ರತಿ ತಿಂಗಳು ಸಾವಿರದ ಇನ್ನೂರು ಲೀಟ್ರು ಆರು ಎಕರೆ ಕೊಡ್ತೀರಾ?
ಹ್ಞೂ
ಹ್ಞೂ ಗುರುಗಳೇ, ಈಗ ಒಂದು ಕ್ವಶನ್ ಕೇಳಿದರು ಮೊನ್ನೆ ನನಗೊಬ್ಬರು, ಒಂದು ಎಕರೆಗೆ ತಿಂಗಳಿಗೆ ಸಾವಿರದ ಇನ್ನೂರು ಕೊ ಲೀಟ್ರು ಜೀವಾಮೃತ ಕೊಡ್ತಾ ಇದ್ದೀರಲ್ಲ, ಏನೂ ಆಗಲ್ವಾ ಅಂತ ಕೇಳಿದರು. ನಿಮ್ಮ ಅನಿಸಿಕೆ ಏನು?
ಇಲ್ಲ, ಅದೇನಂತ ಅಂದರೆ ಪ್ರಕೃತಿನಲ್ಲಿ ಒಂದು ಇದಿದೆ,
ಹ್ಞೂ
ಸ್ವಾಭಾವಿಕ ನೇಚರಲ್ಲಾಗಿ ಒಳ್ಳೆಯದು ಕೆ ಜಾಸ್ತಿ ಆಗಿ ಬಿಡೋದಿಲ್ಲ, ಕೆಟ್ಟದ್ದು ಜಾಸ್ತಿ ಆಗಿ ಬಿಡೋಲ್ಲ. ಅದೇ ರೀತಿ ನೀವು ಸಿಕ್ಕಾಪಟ್ಟೆ ಜಾಸ್ತಿ ಒಳ್ಳೆಯದು ಅಂದು ಕೊಟ್ಟರೆ ಅದನ್ನು ಕೂಡ ಸಪ್ರೆಸ್ ಮಾಡಿ ಅದು ಯಾವ ಲೆವೆಲಿಗೆ ತರಬೇಕು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಳ್ತದೆ ಅದು.
ಹ್ಞೂ
ಸೊ ಅದು ಒಳ್ಳೆಯದು ಜಾಸ್ತಿ ಆಗಿ ಕೊಡೋದಿಲ್ಲ, ಕೆಟ್ಟದ್ದು ಜಾಸ್ತಿ ಆಗಿ ಕೊಡೋಲ್ಲ.
ಹ್ಞೂ
ಹಾಗೆ ನೀವು ಎಷ್ಟೇ ಜಾಸ್ತಿ ಜೀವಾಮೃತ ಹಾಕಿದ್ರೂ ಅದು ಎಷ್ಟಕ್ಕೆ ತರಬೇಕು ಅಷ್ಟಕ್ಕೆ ತಾನೇ ಬ್ಯಾಲೆನ್ಸ್ ಮಾಡ್ಕೊಳ್ತದೆ ಅದು.
ಹ್ಞೂ ಹ್ಞೂ ಬಟ್ ನಮ್ಮ ಪಾಳೇಕರ್ ಅವರು ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ಕಲ್ಲಿ ನಾನು ತಿಳಿದುಕೊಂಡಿದ್ದ ಒಂದು ಮಾಹಿತಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ
ಹೊಸ್ದಾಗಿ ಕೃಷಿ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಹೊಸದಾಗಿ ಮೊದಲೆಲ್ಲ ರಾಸಾಯನಿಕ ಹಾಕಿ ಬೆಳೆಸ್ಬಿಟ್ಟು ಹಾಕ್ಬಿಟ್ಟು ಕೃಷಿ ಮಾಡ್ತಾ ಇರ್ತಾರೆ. ಹೊಸ್ದಾಗಿ ಈ ಕೃಷಿಲಿ ಏನಾರು ನಾವು ಒಂದು ಕ್ರಾಂತಿ ಮಾಡಬೇಕು, ಈ ಜೀವಾಮೃತದಿಂದನೇ ನಾವೇನಾದರೂ ಒಂದು ಸಾಧನೆ ಕುಡಿ ಕೃಷಿ ಮಾಡಿ ನಾವು ಸಕ್ಸಸ್ ಕಾಣಬೇಕು ಅಂತ ಇವತ್ತಿನ ಯುವಕರುಗಳು ದೊಡ್ಡ ದೊಡ್ಡ ಓದಿರೋರೆಲ್ಲ ಬರ್ತಾ ಇದ್ದಾರೆ, ಇತ್ತೀಚೆಗೆ ಈ ಕೃಷಿಗೆ ಬರ್ತಾ ಇದ್ದಾರೆ. ಈ ಬುಕ್ಕಲ್ಲಿ ಈಗ ಏನು ಬರೆದಿದ್ದಾರೆ ಅಂದರೆ ಪಾಳೇಕರ್ ಅವರು, ಹೊಸ್ದಾಗಿ ಕೃಷಿ ಮಾಡೋರು ಅತಿ ಹೆಚ್ಚು ಜೀವಾಮೃತ ಸ್ಟಾರ್ಟಿಂಗ್ ಕೊಡ್ಕೊಬನ್ನಿ ಅಂತ ಹೇಳಿದ್ದಾರೆ. ಅಂದರೆ ನೀವು ಎಷ್ಟು ಜಾಸ್ತಿ ಕೊಡ್ತೀರೋ ಅಷ್ಟು ಒಳ್ಳೆಯದು. ಈಗ ಎಕರೆಗೆ ಇನ್ನೂರು ಲೀಟ್ರ್ ಹೇಳಿದಿರಲ್ವಾ, ಸಾವಿರದ ಇನ್ನೂರಲ್ಲ ಮುನ್ನೂರು ಮೂರು ಸಾವಿರ ಲೀಟ್ರ್ ಕೊಟ್ಟರು ಒಳ್ಳೆಯದೇ ಅಂತ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಮಾತನ್ನ ಅಂದರೆ, ಹಾನಿಗೊಳಗಾಗದದ್ದು ಬೇಗ ಕನ್ವರ್ಟ್ ಆಗಲಿ ಅನ್ನೋಕ್ಕೋಸ್ಕರ ಹೇಳಿದ್ದಾರೆ. ಬಟ್ ಬಿಫೋರ್ ಲೇಟ್ ಆಗ್ತಾ ಆಗ್ತಾ ಅಂತಂತವಾಗ ಅಂತಂತವಾಗ ಕಮ್ಮಿ ಮಾಡ್ಕೊಬನ್ನಿ. ಏನು ನಾನು ಹೇಳಿದೆ ಒಂದು ಎಕರೆಗೆ ಇನ್ನೂರು ಲೀಟ್ರ್ ಸಾಕು ಅಂತ, ಲೇಟ್ ಆದಮೇಲೆ ಅಷ್ಟಕ್ಕೆ ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನೀವು ಹೆಂಗೆ ಹೇಳ್ತೀರಾ?
ಹೇಳೋದೇನಿಲ್ಲ, ಈ ಪ್ರಾರಂಭದಲ್ಲಿ ಅವ್ರು ಹೇಳೋದು ಕರೆಕ್ಟ್ ಕರೆಕ್ಟ್ ಅದು. ಈ ಪ್ರಾರಂಭದಲ್ಲಿ ಅಂತಂದರೆ ನೀವು ಬಹುಶಃ ಸಾಮಾನ್ಯ ರಾಸಾಯನಿಕ ಕೃಷಿಯಲ್ಲಿ ಇದ್ದಿದ್ದು ಬಹುಶಃ ಸಾವಯವ ಕೃಷಿಗಾಗಲಿ ನೈಸರ್ಗಿಕ ಕೃಷಿಗಾಗಲಿ ಕನ್ವರ್ಟ್ ಮಾಡಬೇಕಾದಾಗ ಪ್ರಾರಂಭದಲ್ಲಿ ನಿಮಗೆ ಅದರಲ್ಲಿ ಜೀವಾಣುಗಳೇ ಭಾಳ ಕಡಿಮೆ ಇರ್ತವೆ.
ಹ್ಞೂ ಹ್ಞೂ
ಜೀವಾಣುಗಳು ಇಲ್ಲದೇ ಇರೋಂಥ ಸಂದರ್ಭ ಅದು.
ಹ್ಞೂ
ಅಂಥ ಟೈಮ್ನಲ್ಲಿ ನಾವು ಕೊಡ್ತಾ ಇರೋದು ಜೀವಾಮೃತ ಅಂತಂದರೆ ಜೀವಾಣುಗಳ ಸಮುಚ್ಚಯ ನಾವು ಕೊಡ್ತಾ ಇರ್ತೀವಿ. ಹಾಗಾಗಿ ಎಷ್ಟು ಹೆಚ್ಚೆಚ್ಚು ಜೀವಾಣು ಕೊಡ್ತೀವಿ ಅಷ್ಟಷ್ಟು ಒಳ್ಳೇದಾಗ್ತದೆ ನಮಗೆ.
ಹ್ಞೂ
ಸೊ ಬ್ಯಾಲೆನ್ಸಿಂಗ್ ಅಂತ ಅಂದರೆ ಈ ಪ್ರಕೃತಿ ಬ್ಯಾಲೆನ್ಸಿಂಗ್ ಅಂತಂದರೆ ಜಾಸ್ತಿ ಏನು ಇಲ್ಲವೇ ಇಲ್ಲ ತನ್ನಲ್ಲಿ ಅಂತಂದರೆ ಎಷ್ಟು ಬಂದ್ರೂ ಅಷ್ಟನ್ನೂ ಬ್ಯಾಲೆನ್ಸಿಂಗಾಗಿ ಆಮೇಲೆ ಕೊಡ್ತದೆ ಅದು, ಕ್ಲಿಯರ್ ಮಾಡ್ಕೊಳ್ತದೆ.
ಹ್ಞೂ ಹೌದು, ಹ್ಞೂ
ಹಾಗಾಗಿ ಆ ಸಂದರ್ಭದಲ್ಲಿ ಅದು ಕರೆಕ್ಟ್ ಅದು.
ಹ್ಞೂ
ನೀವು ಯಾವಾಗ ಪ್ರಕೃತಿ ತಾನು ಬ್ಯಾಲೆನ್ಸಿಂಗ್ ಮಾಡ್ಕೊಳ್ತಾ ಹೋಯ್ತು, ಜೀವಾಣುಗಳು ಶ್ರಮ ತಾನೇ ತಾನು ಸರ್ವೈವಲ್ ಮಾಡ್ಕೊಳ್ತಾ ಹೋದಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಜೀವಾಣು ಜೀವಾಣುಗಳು ಕೊಡೋದಕ್ಕಿಂತನೂ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಕೊಟ್ಕೊಂಡ್ರೆ ಸಾಕು ನಾವು.
ಹ್ಞೂ ಹ್ಞೂ ಹೌದು.
ಆ ಅವಶ್ಯಕತೆನೇ ಇನ್ನೂರು ಲೀಟ್ರು ಒಂದು ತಿಂಗ್ಳಿಗೆ ಸಾಕು.
ಒಂದು ತಿಂಗಳಿಗೆ
ಇನ್ನೂರು ಲೀಟ್ರು ಒಂದು ಎಕರೆಗೆ ಸಾಕಾಗುತ್ತೆ.
ಇನ್ನೂರು ಲೀಟ್ರು ಒಂದು ಎಕರೆಗೆ ಸಾಕಾಗುತ್ತೆ, ಅಷ್ಟು ಅವಶ್ಯಕತೆ ಇದೆ ಅಂತ.
ಅಷ್ಟು ಅವಶ್ಯಕತೆ. ನೀ ಅವಶ್ಯಕತೆಗಿಂತ ಜಾಸ್ತಿ ಕೊಟ್ಟರೆ ಅದು ಪುನಃ ಅದನ್ನ ತನ್ನ ಅವಶ್ಯಕತೆ ಎಷ್ಟಕ್ಕೆ ಅಷ್ಟಕ್ಕೆ ಡಿಪ್ರೆಸ್ ಮಾಡ್ಕೊಳ್ತದೆ ಅದು.
ಹ್ಞೂ ಹೌದು ಹೌದು ಹೌದು.
ಎಷ್ಟು ದಿನ ಅಂತ ಇನ್ನು ನಾವು ಈ ಆರೋಗ್ಯನ ಹಾಳು ಮಾಡ್ಕೊಳ್ಳೋದು? ಇಂಥ ಸಮಾಜದಲ್ಲಿ ಇಂಥ ಕಲುಷಿತ ಆಹಾರ ತಿಂತ ಇನ್ನೂ ಎಷ್ಟು ದಿನ ಅಂತ ಬದುಕೋದು? ಇಂಥ ನಾಟಿ ಹಸುಗಳನ್ನ ನಶಿಸಿ ಹೋಗ್ತಾಯಿದ್ರು ಯುವಕರು ಇವತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೊರಗಡೆ ಹೋಗಿ ಎಷ್ಟು ದಿನ ಅಂತ ನಾವು ಗುಲಾಮ್ ರೀತಿ ಬದುಕೋದು? ಈಗಲಾದರೂ ಯತ್ನೆ ಮಾಡಿ ನಮ್ಮ ಪವಿತ್ರವಾದ ನಾಟಿ ಹಸುಗಳನ್ನು ಉಳಿಸೋಕ್ಕೆ ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯುವಕರೇ, ಇದರಲ್ಲಿ ನಿಜವಾದ ಭವಿಷ್ಯ ಅಡಗಿದೆ, ನಿಜವಾದ ಆರೋಗ್ಯ ಅಡಗಿದೆ, ನಿಮ್ಮ ಸಕಲ ಕುಟುಂಬವನ್ನು ಕಾಪಾಡುವ ಶಕ್ತಿ ಅಡಗಿದೆ. ಇಂಥ ಪವಿತ್ರವಾದ ಹಸುಗಳನ್ನು ಉಳಿಸಲು ನಿಮ್ಮ ನಿಮ್ಮ ಸಹಕಾರ ನನಗೆ ಅತ್ಯಂತ ಅಮೂಲ್ಯವಾದದ್ದು. ದಯವಿಟ್ಟು ಕೈ ಜೋಡಿಸಿ ಸಬ್ಸ್ಕ್ರೈಬ್ ಪ್ಲೀಸ್ ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್. ಧನ್ಯವಾದಗಳು. ಜೈ ಹಳ್ಳಿಕಾರ್, ಜೈ ಸುಭಾಷ್ ಪಾಳೇಕರ್.